ಎದುರಿಸ್ತಾ ಇರುವಂಥ ಸಮಸ್ಯೆಗಳನ್ನು ಸಂಬಂಧಪಟ್ಟವರ ಗಮನಕ್ಕೆ ತಂದು, ಅದು ಅಧಿಕಾರಿ ವರ್ಗ ಆಗಿರಲಿ, ರಾಜಕಾರಣಿಗಳಾಗಿರಲಿ ಅಥವಾ ಮಂತ್ರಿವರ್ಯರಾಗಿರಲಿ, ಅವರ ಗಮನಕ್ಕೆ ತಂದು ಆ ಸಮಸ್ಯೆಯನ್ನು ಅಲ್ಲೇ ಅದೇ ಸ್ಪಾಟಲ್ಲಿ ಪರಿಹಾರ ಮಾಡಿಸುವಂಥ ಒಂದು ವಿನೂತನ ಪ್ರಯತ್ನ ಸೂಪರ್ ತ್ರೀಯಲ್ಲಿ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಪರಿಹಾರ ನಮ್ಮ ಕಮಿಟ್ಮೆಂಟ್. ಶುರು ಮಾಡೋಣ. ಮೊದಲಿಗೆ ಹೆಡ್ಲೈನ್ಸ್. ರಾಜ್ಯ ಬಿಜೆಪಿಗೆ ಹೈಕಮಾಂಡ್ ಮಹತ್ವದ ಸೂಚನೆ. ಕಾಂಗ್ರೆಸ್ ವಿರುದ್ಧ ಮುಸ್ಲಿಂ ಮೀಸಲಾತಿ ಅಸ್ತ್ರ ಪ್ರಯೋಗಕ್ಕೆ ಆಜ್ಞೆ. ಹೋರಾಟ ತೀವ್ರಗೊಳಿಸಲು ಸಂದೇಶ ರವಾನೆಯಂತೆ. ರಾಜ್ಯದಲ್ಲಿ ಜಾತಿ ಜನಗಣತಿ ಸಮರ. ಸಿದ್ದರಾಮಯ್ಯ ಸ್ವಪಕ್ಷ ಪ್ರತಿಪಕ್ಷಗಳನ್ನ ಕುರಿ ಮಾಡಿದ್ದಾರೆ, ಹಿಂದೂ ಧರ್ಮವನ್ನ ಒಡೆಯುತ್ತಿದ್ದಾರೆ, ಪ್ರತಾಪ್ ಸಿಂಹ ಕಿಡಿಕಿಡಿ. ಸಿಲಿಕಾನ್ ಸಿಟಿಯಲ್ಲಿ ಮತ್ತೆ ನೈತಿಕ ಪೊಲೀಸ್ಗಿರಿ. ಹಿಂದೂ ಯುವಕನ ಜೊತೆ ಕುಳಿತಿದ್ದ ಮುಸ್ಲಿಂ ಯುವತಿಗೆ ದಾದಾಗಿರಿ. ಒಂದೇ ವಾರದಲ್ಲಿ ಎರಡು ಘಟನೆ. ಮತ್ತೆ ಮುಡಾ ಹಗರಣದ ಕುಣಿಕೆಗೆ ಸಿಲುಕುತ್ತಾರಾ ಸಿದ್ದು? ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ವಿಶೇಷ ಕೋರ್ಟ್ ತೀರ್ಪು ನಿರ್ಧಾರವಾಗುತ್ತೆ. ಲೋಕಾಯುಕ್ತ ಬಿ ರಿಪೋರ್ಟ್ ಭವಿಷ್ಯ. ಮಧುಗಿರಿಯಲ್ಲಿ ಬೆಳ್ಳಂಬೆಳಗ್ಗೆ ರಕ್ತದೋಕುಳಿ, ಚಾಕುವಿನಿಂದ ಇರಿದು ವ್ಯಕ್ತಿಯ ಭೀಕರ ಹತ್ಯೆ, ಬಾಯಿಗೆ ಬಟ್ಟೆ ತುರುಕಿ ಕೈಕಾಲು ಕಟ್ಟಿ ಕೊಲೆ. ನಮಸ್ಕಾರ, ಸೂಪರ್ ತ್ರೀಗೆ ಸ್ವಾಗತ. ಸೂಪರ್ ತ್ರೀಯಲ್ಲಿ ಪ್ರತಿ ಊರಿನ ಒಂದೊಂದು ಸಮಸ್ಯೆಗಳನ್ನು ತಂದು ಅದನ್ನು ಪರಿಹಾರ ಮಾಡುವಂಥ ಪ್ರಯತ್ನಗಳನ್ನು ಮತ್ತು ಸಂಬಂಧಪಟ್ಟವರ ಗಮನಕ್ಕೆ ತರುವಂಥ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀವಿ. ಇವತ್ತು ಆ ಜಿಲ್ಲೆಯಲ್ಲಿ ಖಾಸಗಿ ದರ್ಬಾರ್. ಮೈಸೂರಲ್ಲಿ ಕೇಳಿರ್ತೀರಿ ಖಾಸಗಿ ದರ್ಬಾರ್ ಅಂತೇಳಿ, ಪ್ರೈವೇಟ್ ದರ್ಬಾರ್. ಆ ಬಟ್ ಆ ಜಿಲ್ಲೆಯಲ್ಲಿ ಖಾಸಗಿ ದರ್ಬಾರ್ ಏನು? ಅಲ್ಲಿಗೆ ಬರ್ತಾ ಇದ್ದ ಬಸ್ಗಳು ಮಂಗಮಾಯವಾಗ್ತಾ ಇದೆ. ಮರ್ಯಾದೆ ಇದ್ರೆ ಅಲ್ಲಿಗೆ ಬಸ್ ಬಿಡಿ ಸ್ವಾಮಿ ಅಂತೇಳಿ ಜನ ಕೇಳ್ತಾ ಇದ್ದಾರೆ. ಏನಿದು ಖಾಸಗಿ ದರ್ಬಾರ್ ಅಂತೆ? ಆಮೇಲೆ ಬಸ್ಸುಗಳು ಬರ್ತಾ ಇಲ್ವಂತೆ, ಬರ್ತಾ ಇದೆಯಂತೆ. ಆ ಬಸ್ಸು ಬರ್ಬೇಕಂತೆ, ಈ ಬಸ್ಸು ಬರ್ಬೇಕಂತೆ. ಕನ್ಫ್ಯೂಸ್ ಆಗಬೇಡಿ. ಏನಪ್ಪಾ ಅಂತಂದ್ರೆ ಜನರಿಗೆ ಸಹಾಯ ಆಗಲಿ ಅಂತ ಸರ್ಕಾರ ನಲವತ್ತೆರಡು ಬಸ್ಗಳನ್ನ ಆ ಸಿಟಿಗೆ ನೀಡಿತ್ತು. ನಲವತ್ತೆರಡು ಬಸ್ಗಳನ್ನ ಸರ್ಕಾರ ಆ ಸಿಟಿಗೆ ನೀಡಿತ್ತು. ಖಾಸಗಿ ಬಸ್ ಅಲ್ಲ, ಸರ್ಕಾರಿ ಬಸ್. ಇಷ್ಟು ದಿನ ಬರ್ತಾ ಇದ್ದ ಬಸ್ಗಳು ಇದೀಗ ಏಕಾಏಕಿ ಎಂಟ್ರಿ ಕೊಡೋದನ್ನು ನಿಲ್ಲಿಸ್ಬಿಟ್ಟಿದೆ. ಸರ್ಕಾರಿ ಬಸ್ಗಳು ಹೋಗ್ತಾ ಇಲ್ಲ, ಆದರೆ ಪ್ರೈವೇಟ್ ಬಸ್ಗಳು ಹೋಗ್ತಾ ಇದೆ. ಅರೆ ವಾ, ಅಷ್ಟಕ್ಕೂ ಸಿಟಿಯಲ್ಲಿ ನಲವತ್ತೆರಡು ಬಸ್ಗಳು ಯಾಕೆ ಓಡ್ತಾ ಇಲ್ಲ? ಆ ಪ್ರದೇಶಕ್ಕೆ ಯಾಕೆ ಹೋಗ್ತಾ ಇಲ್ಲ? ಯಾರು ಆ ಸರ್ಕಾರಿ ಬಸ್ಗಳು ಹೋಗದೆ ಕೇವಲ ಖಾಸಗಿ ಬಸ್ಗಳು ಹೋಗಿ ಖಾಸಗಿ ಬಸ್ಗಳಲ್ಲಿ ಪ್ರಯಾಣಿಕರು ತೆರಳಿ ದುಡ್ಡು ಕೊಡ್ಲಿ ಅಂತ ಯಾಕೆ ಬಯಸ್ತಾ ಇದ್ದಾರೆ? ಒಂದು ವೇಳೆ ನಲವತ್ತೆರಡು ಬಸ್ಗಳು ಕೂಡ ಆ ಭಾಗಕ್ಕೆ ಬಂದ್ರೆ ಹೆಣ್ಮಕ್ಳಿಗೆ ಹೇಗೂ ಫ್ರೀ ಅಲ್ವಾ, ಫ್ರೀ ಸಿಗ್ಬೇಕಲ್ವಾ? ಫ್ರೀಗೆ ಯಾರಾದರೂ ಕಲ್ಲಾಗ್ತಾ ಇದ್ದಾರಾ? ಏನ್ ನಡೀತಾ ಇದೆ ಇದು? ಸೊ ಹಾಗಾಗಿ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಾದಂಥ ವಿಚಾರ, ಶಿವಮೊಗ್ಗದ ಒಂದು ಜಾಗ ಸರ್, ಅಲ್ಲಿ ನಲವತ್ತ ಎರಡು ಬಸ್ಗಳನ್ನು ಸರ್ಕಾರದ ವತಿಯಿಂದ ಬಿಡಲಾಗಿತ್ತು. ನಲವತ್ತೆರಡು ಗೌರ್ಮೆಂಟ್ ಬಸ್. ನಲವತ್ತೆರಡು ಬಸ್ಗಳಲ್ಲಿ ಬಂದರೆ ಹೆಣ್ಮಕ್ಳು ಫ್ರೀ ಬಸ್ಸಲ್ಲಿ ಹೋಗ್ಬೋದು. ಆಮೇಲೆ ಎಲ್ಲ ಹೆಣ್ಮಕ್ಳಿಗೆಲ್ಲ ಮಕ್ಕಳಿಂದ ಹಿಡಿದೆಲ್ಲರಿಗೂ ಇದು ಫ್ರೀ ಇದೆಯಲ್ವಾ? ಆದರೆ ಆ ನಲವತ್ತೆರಡು ಬಸ್ಗಳು ಅಲ್ಲಿಗೆ ಎಂಟ್ರಿ ಕೊಡ್ತಾ ಇಲ್ಲ. ಹೀಗಾಗಿ ಏನಾಗಿದೆ, ಅಲ್ಲಿ ಸಮಸ್ಯೆ ಶುರುವಾಗಿದೆ. ಈ ನಲವತ್ತೆರಡು ಬಸ್ಗಳು ಹೋಗದೇ ಇರೋ ಕಾರಣ ಏನಪ್ಪ ಅಂತಂದರೆ, ಅಲ್ಲಿ private bus ಗಳು ಹೋಗ್ತಾ ಇದೆ ಅಂತ ಹೇಳಿ. ಸಾಧ್ಯವಾದರೆ ನಮ್ಮ ರಿಪೋರ್ಟರನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ ನಾನೀಗ. ಫುಲ್ ತಗೊಳ್ಳಿ. Shivamogga ರಿಪೋರ್ಟರ್ ನಮ್ಮೊಂದಿಗೆ ಫೋನದಲ್ಲಿದ್ದಾರೆ. ಎಸ್ ಭೀಮಾನಾಯ್ಕ್, ಎಸ್ ಭೀಮಾನಾಯ್ಕ್, ಏನಿದು ಎರಡು ಸಾವಿರದ ಹದಿನಾರರಲ್ಲಿ ನಲವತ್ತೈದು ಬಸ್ಗಳನ್ನು ಕೊಟ್ಟಿತ್ತು, ಮತ್ತೊಂದು ಇಲ್ಲ. ನೆಕ್ಸ್ಟ್ ಸ್ಟೋರಿಗೆ ಹೋಗಿ. ಎಸ್, ಎರಡನೇ ಸ್ಟೋರಿಗೆ ಹೋಗ್ತೀನಿ ನಾನು, shivamogga ಸ್ಟೋರಿಗೆ ಆಮೇಲೆ ಬರ್ತೀನಿ. ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಉಂಟಾಗಿದೆ, ಹಾಗಾಗಿ ನೆಕ್ಸ್ಟ್ ಬರ್ತೀನಿ. ಇನ್ನು ತಾಲೂಕು ಘೋಷಣೆಯಾಗಿ ಏಳು ವರ್ಷ ಆಯಿತು, ತಾಲೂಕು ಆಸ್ಪತ್ರೆ ಇಲ್ಲದೆ ಜನರ ಪರದಾಟ, ಇರೋ ಆರೋಗ್ಯ ಕೇಂದ್ರದ ಸ್ಥಿತಿ ಅಯೋಮಯವಾಗಿದೆ. ಇಲ್ಲಿ kalaburagi ಯಲ್ಲಿ ಕಂಡು ಬರ್ತಾ ಇರುವಂಥ ಇದೊಂದು ಘಟನೆ. ಇಲ್ಲೊಂದು ಆಸ್ಪತ್ರೆ ಇದೆ, ತಾಲೂಕು ಘೋಷಣೆಯಾಗಿ ಏಳು ವರ್ಷ ಆಯಿತು, ಆದರೆ ತಾಲೂಕು ಆಸ್ಪತ್ರೆ ಇಲ್ಲದೆ ಜನರ ಪರದಾಟ ಆಗ್ತಾ ಇದೆ. ಇರೋ ಆರೋಗ್ಯ ಕೇಂದ್ರದ ಸ್ಥಿತಿ ಅಯೋಮಯವಾಗಿದೆ. ತಾಲೂಕು ಘೋಷಣೆಯಾಗಿ ಏಳು ವರ್ಷ ಕೂಡ ಆಯಿತು, ಆದರೆ ಈ ಆಸ್ಪತ್ರೆಯ ಪರಿಸ್ಥಿತಿ ನೀವು ನೋಡಿದರೆ ಆಶ್ಚರ್ಯ ಆಗತ್ತೆ. ಏನದು ಆಸ್ಪತ್ರೆ? ಅದು ಹೇಳ್ಕೊಳ್ಳೋದಕ್ಕೆ ಒಂದು ತಾಲೂಕು, ಆದರೆ ಅಲ್ಲಿ ಇರಬೇಕಾದದ್ದೇ ಇಲ್ಲ. ರೋಗಿಗಳು ಪರದಾಡ್ತಾ ಇದ್ರೆ ಗಾಯಾಳುಗಳು ನರಳಾಡುವ ನರ ನರಳಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಅಷ್ಟಕ್ಕೂ ಆ ತಾಲೂಕಲ್ಲಿ ಆಗಬೇಕಾಗಿರೋದು ಏನು? ಈ ಸ್ಟೋರಿ ನೋಡಿ.
ತಾಲೂಕಲ್ಲಿ ತಾಲೂಕು ಆಸ್ಪತ್ರೆ ಇಲ್ಲ, ಆರೋಗ್ಯ ಕೇಂದ್ರದ ಸ್ಥಿತಿ ಅಯೋಮಯ. ಅದು ಹೇಳಿಕೊಳ್ಳಲು ತಾಲೂಕು ಕೇಂದ್ರ. ತಾಲೂಕು ಆಗಿ ಒಂಬತ್ತು ವರ್ಷಗಳೇ ಕಳೆಯುತ್ತಾ ಬಂದಿದೆ. ಆದ್ರೆ ಅಲ್ಲಿ ತಾಲೂಕಿಗೆ ಬೇಕಾದಂತಹ ತಾಲೂಕು ಆಸ್ಪತ್ರೆ ಇಲ್ಲ. ಬದಲಿಗೆ ತಾಲೂಕು ಕೇಂದ್ರದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವೇ ಇದೆ. ಹೌದು, ಅದು kalaburagi ಜಿಲ್ಲೆಯ ಕಮಲಾಪುರ ತಾಲೂಕು. ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೆಂಟರಲ್ಲಿ ಅಂದು ಸಿದ್ದರಾಮಯ್ಯರೇ ಮುಖ್ಯಮಂತ್ರಿಯಾಗಿದ್ರು. ಸಿದ್ದರಾಮಯ್ಯನವರೇ ಕಮಲಾಪುರವನ್ನ ತಾಲೂಕು ಕೇಂದ್ರವನ್ನಾಗಿ ಘೋಷಣೆ ಮಾಡಿದ್ರು. ತಾಲೂಕು ಕೇಂದ್ರವಾಗಿ ಘೋಷಣೆ ಮಾಡಿ ಒಂಬತ್ತು ವರ್ಷಗಳೇ ಕಳೆಯುತ್ತಾ ಬಂದಿದೆ. ಆದ್ರೆ ಅಲ್ಲಿಗೆ ಬೇಕಾದಂತಹ ಸೌಲಭ್ಯಗಳನ್ನ ಕಲ್ಪಿಸುವುದಕ್ಕೆ ಯಾವ ಸರ್ಕಾರಗಳು ಮುಂದಾಗಿಲ್ಲ.
ಅಸಲಿಗೆ ತಾಲೂಕು ಕೇಂದ್ರಕ್ಕೆ ಬೇಕಾದಂತಹ ಒಂದು ಕನಿಷ್ಠ ತಾಲೂಕು ಆಸ್ಪತ್ರೆಯನ್ನ ಮಾಡೋದಕ್ಕೆ ಆಗಿಲ್ಲ. ಆದ್ರೆ ಈ ಬಾರಿಯ ಬಜೆಟ್ನಲ್ಲಿ ನೂರು ಬೆಡ್ ಆಸ್ಪತ್ರೆ ನಿರ್ಮಾಣ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಇನ್ನು ಕಮಲಾಪುರ ತಾಲೂಕು ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳನ್ನ ಒಳಗೊಂಡಿದೆ. ಆದ್ರೆ ತಾಲೂಕು ಕೇಂದ್ರದಲ್ಲಿ ತಾಲೂಕು ಆಸ್ಪತ್ರೆಯ ಬದಲು ಇನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾರ್ಯ ನಿರ್ವಹಿಸುತ್ತಿದೆ. ಇದೀಗ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೂ ಎರಡು ಮೂರು ತಿಂಗಳುಗಳಿಂದ ಆಂಬ್ಯುಲೆನ್ಸ್ ಇಲ್ಲದೆ ರೋಗಿಗಳು ಪರದಾಟ ನಡೆಸುತ್ತಿದ್ದಾರೆ. ಬೀದರ್ ಶ್ರೀರಂಗಪಟ್ಟಣ ಹೆದ್ದಾರಿಯಲ್ಲಿ ಸಾಕಷ್ಟು ಅಪಘಾತ ಸಂಭವಿಸುತ್ತೆ. ಆರೋಗ್ಯದಲ್ಲಿ ಏರುಪೇರಾದಾಗ ರೋಗಿಗಳನ್ನ ಕರೆತರಲು ಆಂಬ್ಯುಲೆನ್ಸ್ ಇಲ್ಲದೆ ಜನ ಪರದಾಡ್ತಿದ್ದಾರೆ.
ಆದರೆ ಇಲ್ಲಿಂದ ತಾಲೂಕಾ ಮಟ್ಟದಾಗಂತ ಅತಿ ಹೆಚ್ಚು ಜನಸಂಖ್ಯೆ ಅಂತಂದ್ರೆ, ಅತಿ ಹೆಚ್ಚು ಅಂತಂದ್ರೆ ಪೇಷಂಟ್ಗಳು ಬರೋದ್ರಿಂದ ಇಲ್ಲಿಂದಂಥ ಕುಂದುಕೊರತೆಗಳಿಗೆ ಅಂತಂದ್ರೆ ಸರಿಯಾದ ಸ್ಪಂದನೆ ಇಲ್ಲ. ಈಗ ಹೇಳಬೇಕಾದ್ರೆ ಅಂತಂದ್ರೆ ಈಗ ಎರಡು ಎರಡೂವರೆ ತಿಂಗಳಾಯಿತು ಆಂಬುಲೆನ್ಸ್ ಅಂತ ಸ್ಥಗಿತ ಆಗಿದೆ. ಇಲ್ಲಿಂದ ಪಕ್ಕದ ಅಂತಂದ್ರೆ ತಾಲೂಕು ಬಸವ ಕಲ್ಯಾಣದಂಥ ಮುಡುಬಿ ಗ್ರಾಮದಿಂದ ಅಂತಂದ್ರೆ ಆಂಬುಲೆನ್ಸ್ ಎಮರ್ಜೆನ್ಸಿಯಾಗಿ ಬರ್ತಾ ಇದೆ. ಆದ್ರಂತ ತಾಲೂಕು ಹೆಡ್ ಕ್ವಾರ್ಟರ್ ಇರೋದ್ರಿಂದ ಇಲ್ಲಿಯವರೆಗೂ ಅಂತಂದ್ರೆ ಯಾವುದೇ ಆಂಬುಲೆನ್ಸ್ ಅಂತ ರಿಪೇರಿ ಆಗಲಿ, ಆಗ ರಿಪೇರಿ ಮಾಡೋದಿದೆ ಅಂತ ಡಾಕ್ಟರ್ ಹೇಳಿದರು. ಆದರೆ ಇಲ್ಲಿವರೆಗೂ ಅದು ಅಂತ ರಿಪೇರಿ ಆಗಿಲ್ಲ.
ಮತ್ತು ಮೆಡಿಸಿನ್ಸ್ ಏನದ ಅಂತಂದ್ರೆ ಇದು ಮೊದಲು ಪಿ ಪಿ ಎಚ್ ಸಿ ಅಂತಿತ್ತು, ಅದ್ರ ಆ ಲೆವೆಲ್ನಾಗ ಟ ಇಲ್ಲೆಲ್ಲ ಮೆಡಿಸಿನ್ ಸಪ್ಲೈ ಇದೆ. ಬಟ್ ಆದ್ರೂ ಇದು ಈಗ ತಾಲೂಕಾಗಿ ಸಲುವಾಗಿ ಇಲ್ಲಿ ಪೇಷಂಟ್ಗಳ ಸಂಖ್ಯೆ ಜಾಸ್ತಿ ಆಗಿದೆ ಸರ್. ಆ ಮೆಡಿಸಿನ್ ಏನದ ಅಂತಂದ್ರೆ ಇನ್ನೂ ಸಾಕಷ್ಟು ಪ್ರಮಾಣದಾಗ ಸಾಕಾಗ್ತಾ ಇಲ್ಲ. ಆದಷ್ಟು ಬೇಗ ಇದು ತಾಲೂಕು ಆಸ್ಪತ್ರೆ ಘೋಷಣೆ ಆಗಿದೆ, ಆದ್ರೆ ಆದಷ್ಟು ಬೇಗ ಇದು ಸ್ಟಾರ್ಟ್ ಮಾಡಿ ಕೆಲಸ. ಮೆಡಿಸಿನ್ ಏನದ ಅಂತಂದ್ರೆ ತಾಲೂಕಾ ಆಸ್ಪತ್ರೆ ಲೆವೆಲ್ನಾಗ ಆರೋಗ್ಯ ಕೇಂದ್ರಕ್ಕೆ ಯಾವ ಥರ ಮೆಡಿಸಿನ್ ಸಪ್ಲೈ ಇರುತ್ತೆ ಆ ಥರ ಮೆಡಿಸಿನ್ ಸಪ್ಲೈ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿದ್ರೆ ಪೇಷಂಟ್ಗಳಿಗೆ ಎಲ್ಲರಿಗೂ ಯೂಸ್ ಆಗುತ್ತೆ.
ಕಮಲಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸರಿಯಾದ ಔಷಧ ವ್ಯವಸ್ಥೆಯೂ ಇಲ್ಲ. ಡಾಕ್ಟರ್ಸ್ ಹೊರಗಡೆ ತಗೊಳ್ಳಿ ಅಂತ ಹೇಳಿ ಕಳಿಸ್ತಾರಂತೆ. ಯಾಕಂದ್ರೆ ಆರೋಗ್ಯ ಕೇಂದ್ರಕ್ಕೆ ಸರಿಯಾಗಿ ಮೆಡಿಸಿನ್ ಪೂರೈಕೆ ಆಗ್ತಿಲ್ಲ. ಒಂದಿಡೀ ತಾಲೂಕು ಜನ ಇದೇ ಆರೋಗ್ಯ ಕೇಂದ್ರಕ್ಕೆ ಬರಬೇಕಾಗಿದೆ. ಜನರ ಒತ್ತಡದಿಂದ ಆರೋಗ್ಯ ಕೇಂದ್ರ ತುಂಬಿ ಹೋಗ್ತಿದೆ. ಹೀಗಾಗಿ ಕಮಲಾಪುರದಲ್ಲಿ ತಾಲೂಕು ಆಸ್ಪತ್ರೆ ಮಾಡುವಂತೆ ಆಗ್ರಹಿಸುತ್ತಿದ್ದಾರೆ. ಕಮಲಾಪುರ ತಾಲೂಕಿನಲ್ಲಿ ತಾಲೂಕು ಆಸ್ಪತ್ರೆಯನ್ನ ನಿರ್ಮಿಸಬೇಕಿದೆ. ಇನ್ನು ಆರೋಗ್ಯ ಕೇಂದ್ರಕ್ಕೆ ತುರ್ತಾಗಿ ಆಂಬ್ಯುಲೆನ್ಸ್ ನೀಡಬೇಕಿದೆ. ಇದೀಗ super three ಎಂಟ್ರಿ ಕೊಟ್ಟಾಗಿದೆ. ಒಂದು ಆಂಬ್ಯುಲೆನ್ಸ್ ಬಿಡಿ, ಇಲ್ದಿದ್ರೆ super three ಬುಲೆಟ್ ಹಾರೋದು ಪಕ್ಕ. Om Prakash H Munnur, Republic Kannada, Kalaburagi.
ಒಂದು ತಾಲೂಕಲ್ಲಿ ಆಸ್ಪತ್ರೆನೇ ಇಲ್ಲ. ಏನು ತಾಲೂಕು ಕೇಂದ್ರ ಘೋಷಣೆಯಾಗಿ ಎಷ್ಟು ಆರು ವರ್ಷ ಆಯಿತು ಘೋಷಣೆಯಾಗಿ, ಒಂದು ತಾಲೂಕು ಕೇಂದ್ರ ಇಲ್ಲ, ಒಂದು ತಾಲೂಕು ಆಸ್ಪತ್ರೆ ಇಲ್ಲ. ತಾಲೂಕು ಘೋಷಣೆ ಮಾಡಿ ಆರು ವರ್ಷ ಆಯಿತು, ಒಂದು ತಾಲೂಕು ಆಸ್ಪತ್ರೆ ಇಲ್ಲ. ಎಲ್ಲಿ? kalaburagi ಕಮಲಾಪುರದಲ್ಲಿ. ಆಮೇಲೆ ಅಲ್ಲಿಯ ಮತಿಗೆಟ್ಟ ನಾಯಕರುಗಳು ಆ ಉತ್ತರ karnataka ದಲ್ಲಿ ಅನೇಕರು ನಮಗೆ ಪ್ರತ್ಯೇಕ ಉತ್ತರ ಕ ಉತ್ತರ karnataka ರಾಜ್ಯ ಕೊಡಿ ಅಂತೀರಿ. ಏನು ನಿಮಗೆ ರಾಜ್ಯ ಕೊಟ್ಟರೆ ಏನು ಮಾಡ್ತೀರಿ ನೀವು? ಏನು ಮಾಡ್ತೀರಿ? ಗೋವಾಕ್ಕೆ ಮಾರಿಬಿಡ್ತೀರಿ ನೀವು ಅದನ್ನು ಬಿಯರ್ಗೆ ಬೇಕಾಗಿ. ಅಷ್ಟೇ ನೀವು ಮಾಡೋದು. ವ್ಯವಸ್ಥೆ ಮಾಡಿ ತೋರಿಸಿ.
ತಾಲೂಕು ಆಸ್ಪತ್ರೆ ಬೆಂಗಳೂರಿನಿಂದ ಯಾವುದೇ ಮುಖ್ಯಮಂತ್ರಿ ಆಗಿರಲಿ, ಯಡಿಯೂರಪ್ಪ ಆಗಿರಲಿ, ಕುಮಾರಸ್ವಾಮಿ ಆಗಿರಲಿ, ಸಿದ್ದರಾಮಯ್ಯ ಆಗಿರಲಿ, ನಿಮಗೆ ತಾಕತ್ತಿದ್ರೆ, ನಿಮಗೆ ನಿಮಗೆ ಬದ್ಧತೆ ಇದ್ದಿದ್ರೆ ಆ ರಾಜ್ಯದ ಬಗ್ಗೆ ಅಥವಾ ಆ ತಾಲೂಕಿನ ಬಗ್ಗೆ ನೀವು ಆಸ್ಪತ್ರೆಗಳನ್ನು ಮಾಡಿಸ್ಬೇಕಾಗಿತ್ತು, ಡಾಕ್ಟರ್ಗಳನ್ನ ರೆಡಿ ಮಾಡಿಸ್ಕೋಬೇಕಾಗಿತ್ತು. ನಿಮ್ಮದು ಹೆಂಗೆ ದುಡ್ಡು ಹೊಡೆಯೋದು, ಹೆಂಗೆ ಆ ಕಿತ್ತೋಗಿರೋ ಯಾವುದೋ ಒಬ್ಬ ಎಕ್ಸಾಮ್ಗೆ ಬರೀತಾ ಇದ್ನಲ್ಲ ಕಳ್ಳ, ಅವನಿಗೆ ಹೆಂಗೆ, ಆಮೇಲೆ ಯಾರೋ ಅವತ್ತೊಬ್ಬ ರೌಡಿ ಬಂದಿದ್ನಲ್ಲ, ಇನ್ನೂ ಕೂಡ ಬೀದರ್ ಪೊಲೀಸರಿಗೆ ಹಿಡಿಯೋಕ್ಕಾಗಿಲ್ಲ ಅಂಥವನ್ನ ಸಲಹೋದು. ಅಲ್ಲಿ ಹುಬ್ಬಳ್ಳಿಯಲ್ಲಿ ಐದು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿದವನಿಗೆಲ್ಲ ಶೂಟೌಟ್ ಮಾಡಿದ್ದು. ನಮ್ಮ ರಾಜಕಾರಣಿಗಳನ್ನ ಇಂಥದೇ ಒಂದು ಪರಿಸ್ಥಿತಿ ಬರುತ್ತೆ ನೆನಪಿಟ್ಕೊಳ್ಳಿ ವೀಕ್ಷಕರೇ. ಯಾಕಂದ್ರೆ ಜನ ದುಡ್ಡು ಕೊಟ್ಟು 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 ಸಾಕಾಗೋಯ್ತು. ಒಂದು ಬೇಸಿಕ್ ಯಾಕೆ ಯಾವುದೇ ಎಮ್ ಎಲ್ ಎ ಯಾವುದೇ ಎಮ್ ಎಲ್ ಎ ಯಾವುದೇ ಎಂ ಪಿ, ಯಾವುದೇ ರಾಜಕಾರಣಿ ಆ ತಾಲೂಕು ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಪಡಿತಾರಾ? ನಿಮ್ಮ ಮಕ್ಕಳನ್ನು ಕಳಿಸ್ತೀರಾ ಅಲ್ಲಿಗೆ? ನೀವು ಹೋದ ತಕ್ಷಣ ಅಮೇರಿಕಾ, ಲಂಡನ್ನು, ನಿಮಗೆ ಟ್ರೀಟ್ಮೆಂಟ್. ನಿಮ್ದೇನು ಒಳಗಿನ ರಕ್ತ, ಒಳಗಿನ ಅಸ್ಥಿ ಮಜ್ಜೆ ಇದೆಲ್ಲ ಏನು ಸ್ಟೈನ್ಲೆಸ್ ಸ್ಟೀಲಾ? ಬಡವರಿಲ್ಲೇ ಸಾಯ್ಬೇಕಾ? ನಿಮಗೆ ಟ್ರೀಟ್ಮೆಂಟ್ ತಗೋಬೇಕು. ಆಮೇಲೆ ನಿಮಗೆ ಕಿತ್ತೋಗಿರೋ ರಾಜಕಾರಣಿಗಳಿಗೆ ನಿಮಗೆ ಆಮೇಲೆ ರಿಯಂಬರ್ಸ್ಮೆಂಟ್ ಆಗುತ್ತೆ ದುಡ್ಡು, ರಿಯಂಬರ್ಸ್ಮೆಂಟ್. ಥೂ, ಕಿವಿಗೆ ರೀ ಈ ರಾಜಕಾರಣಿಗಳಿದಾರಲ್ಲ, ಎಮ್ ಎಲ್ ಎ, ಎಂ ಪಿಗಳು, ಮಿನಿಸ್ಟ್ರಿಗಳು, ಇವರ ಕಿವಿಗೆ ಕಿವಿ ಕೇಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ಕಿವಿಗೆ ಆ ಕಿವಿಗೆ ಮಿಷನ್ ಹಾಕ್ತಾರಲ್ಲ, ಒಂಬತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಅದು ತಗೋತಾರೆ ಇವರು ಸರ್ಕಾರದಿಂದ, ಅದು ತಗೋತಾರೆ. ಅಲ್ಲಿನ ರೂಟ್ ಕೆನಾಲ್ ಚಿಕಿತ್ಸೆ ಮಾಡಿದ್ರೆ ಅದಕ್ಕೂ ರಿಯಂಬರ್ಸ್ಮೆಂಟ್ ಇದೆ ಇವರಿಗೆ. ಇವ್ರಿಗೆ ಎಮ್ ಎಲ್ ಎ ಆಗಿರೋದು ಜನಗಳ ಸೇವೆ ಮಾಡೋದಕ್ಕೆಲ್ಲ. ಬ್ಯಾಡ್ಲಕ್ ಏನಪ್ಪಾ ಅಂತಂದ್ರೆ ಈ ರಾಜಕಾರಣಿಗಳನ್ನ ವಾಪಸ್ ಕರ್ಸ್ಕೊಳ್ಳೋಕೆ ನಮಗೆ ಅವಕಾಶ ಇಲ್ವೇ? ಒಮ್ಮೆ ಐದು ವರ್ಷ ಫಿಕ್ಸ್ ಆದ್ರೆ ಆಗೋಯ್ತಲ್ಲ, ವರ್ಷಕ್ಕೊಮ್ಮೆ ರಿಯಂಬ ಇದಾಗಬೇಕು, ಇವನು ಬೇಕಾ ಬೇಡವಾ ಬೇಕಾ ಬೇಡವಾ ಅಂತೇಳಿ. ಆಮೇಲೆ ಪಾಪ ಆ ಭಾಗದ ಜನ ರಾಜಕಾರಣಿಗಳಂದ್ರೆ ಹೆದರಿ ಸಾಯ್ತಾರೆ. ಈ ರಾಜಕಾರಣಿಗಳಷ್ಟೇ, ಇದಕ್ಕಿಂತ ಬ್ರಿಟಿಷರೇ ಬೆಸ್ಟ್ ಇತ್ತು. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಯಾರ್ಯಾರು ಇದರ ಬಗ್ಗೆ ಯಾಕೆ ಯಾರು ಮಾತಾಡಿಲ್ಲ? ಡಾಕ್ಟರ್ ಸ್ಯಾಮುಯಲ್ ಮೆಡಿಕಲ್ ಆಫೀಸರ್ ಇದಕ್ಕೆ ಸಂಬಂಧಪಟ್ಟವರು, Doctor Maruti Kamble T H O taluk health officer, taluk health officer ಇದ್ದಾರೆ, ತಾಲೂಕು ಆಸ್ಪತ್ರೆ ಇಲ್ಲ. ತಾಲೂಕ್ ಹೆಲ್ತ್ ಆಫೀಸರ್ ಇದ್ದಾರೆ, ತಾಲೂಕು ಆಸ್ಪತ್ರೆ ಇಲ್ಲ. ಮತ್ತೆ ಇವ್ರಿಗೇನು ಕೆಲಸ? Doctor Sharanabasappa Kyatanal D H O district health officer, ಇವರು ಯಾವತ್ತಾದ್ರೂ ಪತ್ರ ಬರೆದ್ರ ಅಲ್ಲಿಗೆ, ಅಲ್ಲೊಂದು ಆಸ್ಪತ್ರೆ ಬೇಕು ಅಂತೇಳಿ, ಅಥವಾ ಅಲ್ಲಿ ರಾಜಕಾರಣಿಗಳು ಬರೆದ್ರ? ಮೌಸೀನ್ ಅಹಮ್ಮದ್ ತಹಶೀಲ್ದಾರ್, ಭವಾರ್ ಸಿಂಗ್ ಮೀನಾ ಸಿ ಒ. ನೋಡಿ ಅಧಿಕಾರಿಗಳು ಎಷ್ಟು ರೀ, ಇವರಿಗೆ ಒಂದು ದಿವಸ ಒಂದು ದಿವಸ ಸ್ಯಾಲ್ರಿ ಹೆಚ್ಚು ಕಡಿಮೆ ಆಗಲ್ಲ. ಒಂದು ದಿವಸ ಇವರ ಗಾಡಿ ಡೀಸೆಲ್ ಪೆಟ್ರೋಲ್ ಇಲ್ಲದೆ ನಿಂತ್ಕೊಂಡಿರೋದಿಲ್ಲ. ಒಂದು ದಿವಸ ಇವರ ಗಾಡಿ ಪಂಚರ್ ಆಗಿದೆ ಅಂತ ಹೇಳಿ ಸುಮ್ಮನೆ ನಿಂತ್ಕೊಂಡಿರೋದಿಲ್ಲ. ಒಂದು ದಿವಸ ಇವರ ಎ ಸಿ, ಇವರ ಫ್ಯಾನ್ ಆಫ್ ಆಗಿರೋದಿಲ್ಲ. ಒಂದು ದಿವಸ ಇವರ T A D A miss ಆಗೋದಿಲ್ಲ. ಒಂದು ದಿವಸ ಇವರ ಸಂಬಳ ಎರಡು ತಿಂಗಳು ಲೇಟ್ ಆಗಿ ಬಂತು ಅಂತ ಇಲ್ಲ. ಆದರೆ ಅಲ್ಲಿ ಬಂದಿರೋರು ನೋಡಿ, ಅವರ ಮುಖ ಚೆಹರೆ ನೋಡಿ, ಎಷ್ಟು ಬಡ ಕುಟುಂಬಸ್ಥರು ಬಂದಿರ್ತಾರೆ. ಫೌಜಿಯಾ ಬಿ ತರುಣ್ ಜಿಲ್ಲಾಧಿಕಾರಿಗಳು, ಇದೆಲ್ಲ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಅಲ್ಲೊಂದು ಜಿಲ್ಲಾಸ್ಪತ್ರೆ ಇಲ್ಲ ಅಂತೇಳಿ. ಮೇಡಮ್ ಬಸವರಾಜ್ ಮತ್ತಿಮೋಡ್ ಶಾಸಕರು, ಬಸವರಾಜ್ ಅವರೇ, ತಾಲೂಕಿದು ಒಂದು ಆಸ್ಪತ್ರೆ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಂಡಿಲ್ವಾ? ಯಾವುದೋ ರಾಜಕಾರಣಿಗೆ ಜೈ ಧಿಕ್ಕಾರ ಜೈಕಾರ ಇದೇ ಜೀವನ ಆಗೋಯ್ತಾ? ನೀವು ಅವ್ರಿಗೆ ಬೇಕಾಗಿ ಎಲ್ಲರೂ ಇರೋದು. ಜನ ನಿಮ್ಮನ್ನು ಆಶೀರ್ವಾದ ಮಾಡಿದರೆ, ನಿಮ್ಮನ್ನು ಮಂತ್ರಿ ಮಾಡಿಲ್ಲ ಅಂದ್ರೂ ಕೂಡ ಅಲ್ಲಿ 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 ದೊಂಬಿ ಹೇಳ್ಬೇಕು, ಆ ರೀತಿ ಜನಗಳನ್ನು ಇಟ್ಕೋಬೇಕು. ಸುಮ್ಮನೆ ಪ್ರಿಯಾಂಕರ್ಗೆ ಉಸ್ತುವಾರಿ ಸಚಿವರು, ಇಡೀ ಜಗತ್ತಿಗೆ ಪ ಏನು ಪಾಠ ಪ್ರವಚನ ಬೋಧನೆ ಮಾಡುವಂಥ ಉಸ್ತುವಾರಿ ಸಚಿವರು, ಅವರು ಫಸ್ಟ್ ರೌಂಡ್ ಹೊಡಿಲ್ಲ ಅಲ್ಲಿ, ತನ್ನ ಜಿಲ್ಲೆಗೆ ಏನಾಗಬೇಕು, ತನ್ನ ತಾಲೂಕಿಗೆ ಏನಾಗಬೇಕಾಗಿದೆ ಅಂತೇಳಿ. ಅವರ ತಂದೆಯವರು ಕೂಡ ಇದ್ದರು, ಭಾಳ ಅಪಾರವಾದಂಥ ಗೌರವ ಇದೆ. ಬಟ್ ನಿಮ್ಮ ನಿಮ್ಮ ಕಾಂಟ್ರಿಬ್ಯೂಷನ್ ಏನೋ ಜಿಲ್ಲೆಗೆ ಅಂತ ಬೇಕಲ್ಲ. ಕೇವಲ ಒಂದು ಆಸ್ಪತ್ರೆ ನೋಡಿ ಮತ್ತೊಂದು ನೋಡಿ ಅಂತಂದರೆ ಎಲ್ಲಿಂದ ಯಾವ ಜಿಲ್ಲೆಗಳು ಯಾವ ತಾಲೂಕುಗಳು ಎಲ್ಲಿಂದ ಹೇಗಾಗಿದೆ ರೀ? ನೀವು ಈಗಲೂ ಕೂಡ ನೈನ್ಟೀನ್ ನೈಂಟಿ ಫೈವ್ ಮಾಡಲನ್ನು ತೋರಿಸಿದ್ರೆ ಏನು ಮಾಡೋಣ? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದುಡ್ಡೆಷ್ಟು ಬರ್ತಾ ಇದೆ ಒಂದೊಂದು ಕ್ಷೇತ್ರಕ್ಕೆ, ಯಾಕೆ ಹಿಂಗಿದೆ? ಹೇಳಿದ್ದು ಕರೆಕ್ಟ್. ಬಸವರಾಜ ರಾಯರೆಡ್ಡಿ ಮೊನ್ನೆ ಹೇಳಿದ್ದು, ಉತ್ತರ karnataka ದ ರಾಜಕಾರಣಿಗಳು ದುಡ್ಡು ಹೊಡೆಯೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ ಅಂತ. ಅಲ್ಲೂ ಕೂಡ ಅವರು ದಕ್ಷಿಣ karnataka ಕ್ಕೆ ಮಾನ್ಯತೆ ಕೊಟ್ಟರು. ಯಾಕೆಂದರೆ ದಕ್ಷಿಣ karnataka ದ ರಾಜಕಾರಣಿಗಳಿಗೆ ಭಯ ಇದೆ, ಯಾರ್ದು? ಜನರದ್ದು. ಮೊಟ್ಟೆ ಹೊಡೆದು ಬಿಡ್ತಾರೆ, ಟೊಮೆಟೊ ಹೊಡೆದು ಬಿಡ್ತಾರೆ ಅಂತೇಳಿ. ನಿಮ್ಮ ಭಯ ಇಲ್ಲ. ರಾಧಾಕೃಷ್ಣ ದೊಡ್ಡಮನಿ ನಿಮ್ಮ ಸಂಬಂಧಿ ಸಂಸದರು, ರಾಧಾಕೃಷ್ಣ ದೊಡ್ಡಮನಿ ದೊಡ್ಡ ದೊಡ್ಡ ಮನಸ್ಸು ಮಾಡಿ ಏನು ಮಾಡಿದ್ರಿ ಹೇಳಿ ನಮಗೆ. ಅಟ್ಲೀಸ್ಟ್ ಲೋಕಸಭಾ ಅಭ್ಯರ್ಥಿಯಾಗಿ ಗೆದ್ರಲ್ಲ, ಏನು ಏನು ನೀವು ನಿಮ್ಮನ್ನು ಗೆಲ್ಸಿ ಏನಾಯ್ತು ಅಲ್ಲಿಗೆ kalaburagi ಗೆ? ನೀವು ಹೇಳಬೇಕಲ್ಲ, ಇಲ್ಲಪ್ಪ ಕಳೆದ ಬಾರಿ ಯಾರೋ ಆ ಡಾಕ್ಟರ್ ಬದಲಾಗಿ ನನ್ನನ್ನು ಗೆಲ್ಲಿಸಿದ್ದು, ನಾನು ಏನೋ ಮಾಡಿದ್ದು ಬೇಕಲ್ಲ. ಖರ್ಗೆ ಅವರ ವಿಚಾರ ಎತ್ತಿದಾಗ ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಬಗ್ಗೆ ನಾವು ಮಾತಾಡ್ತೀವಿ. ಸರಿ ಸರ್, ಅದು ಏನು ಲಾಭ ಆಯ್ತು ಬೇಕಲ್ಲ. ಯಡಿಯೂರಪ್ಪನವರ ಹತ್ರ ಕೇಳಿದ್ರೆ ನಂಜುಂಡಪ್ಪ ವರದಿ ಅನುಷ್ಠಾನಕ್ಕೆ ನಾನು ಒಂದು ನಾಲ್ಕು ಸಾವಿರ ಕೋಟಿ ಕೊಟ್ಟೆ. ಸರಿ, ಆ ಜನ ಹೇಳ್ಬೇಕಲ್ಲ, ಎಲ್ಲೋಯ್ತು ನಾಲ್ಕು ಸಾವಿರ ಕೋಟಿ? ಕುಳುಂ ಸ್ವಾಹ. ಆ ತ್ರೀ ಸೆವೆಂಟಿ ಒನ್ ಆರ್ಟಿಕಲಲ್ಲಿ ಏನೋ ಎಕ್ಸ್ಟ್ರಾ ದುಡ್ಡು ಬಂದಿರುತ್ತೆ, ತ್ರೀ ಸೆವೆಂಟಿ ಒನ್ ಇರಬೇಕಲ್ಲ, ಆರ್ಟಿಕಲ್ ಒಂದು ದುಡ್ಡು ಬರುತ್ತೆ ಅಲ್ಲಿಗೆ. ಅತಿ ಹಿಂದುಳಿದ ಭಾಗ ಅಂತೇಳಿ ಯಾವುದಕ್ಕೆ, ಹೈದರಾಬಾದ್ karnataka ಆ ಭಾಗಕ್ಕೆ. ಈಗಲೂ ಎಲ್ಲಿದೆ ಅಂತಂದ್ರೆ ಇಲ್ಲ, ಎಲ್ ಕೆ ಅಡ್ವಾಣಿ ಬಿಡಲಿಲ್ಲ, ನಾವು ತಂದ್ವಿ. ಸರಿ ತಂದ್ರಿ, ಏನು ಬದಲಾವಣೆ ಕಾಣಬೇಕಲ್ಲ ಅದು. ಪ್ರತಾಪ್ ಸಿಂಹ ಬೇಕಿದ್ರೆ ಎಷ್ಟೇ ಮಾತಾಡ್ಕೊಳ್ಳಿ, ಒಂದು ರೋಡ್ ಕಾಣ್ತಾ ಇದೆಯಲ್ಲ ಅಲ್ಲಿ, ಬೆಂಗಳೂರು ಟು ಮೈಸೂರು ಒಂದು ರೋಡ್ ಕಾಣ್ತಾ ಇದೆಯಲ್ಲ ಸರ್. ಆಕ್ಸಿಡೆಂಟ್ ಆಗ್ತಾ ಇದೆ, ಮತ್ತೊಂದು ಆಗ್ತಾ ಇದೆ, ಎಲ್ಲೋ ಅರ್ಥ ಆಗುತ್ತೆ ನಮಗೆ, ಇಲ್ಲ ಅಂತಲ್ಲ. ಬಟ್ ಏನೊಂದು ಪ್ರಯತ್ನ ಪಟ್ಟಿದಾರಲ್ಲ. ಎಸ್ ಎಂ ಕೃಷ್ಣ ಅವರ ಕಾಲಾವಧಿಯಲ್ಲಿ I T B T ಬೆಳೆಯುತ್ತಲ್ಲ, ಬೆಂಗಳೂರಲ್ಲಿ ಅದು ಕಾಣ್ತಾ ಇದೆಯಲ್ಲ, ಕಣ್ಣು ಕಾಣಬೇಕಲ್ಲ. ನಾವು ಏನೋ ಮಾಡಿದೀವಿ, ಬನ್ನಿ ನಮ್ಮಲ್ಲಿ ಬಂದು ನೋಡಿ ಅಂತ ಹೇಳ್ತೀರಿ. ಏನು ಬಂದು ನೋಡೋದು ಮಣ್ಣಂಗಟ್ಟಿ? ನೋಡಿದಾಗ ಗೊತ್ತಾಗಬೇಕು ಏನೋ ಆಗಿದೆ ಇಲ್ಲಿ.
ಎರಡು ಮೂರು ತಿಂಗಳಿಂದ ಆಂಬುಲೆನ್ಸ್ ಇಲ್ಲ. ಅಲ್ಲಿ ರಾಜಕಾರಣಿಗಳನ್ನ ಅದೇ ಆಂಬುಲೆನ್ಸ್ ಇಲ್ಲ ಅಂತಂದ್ರೆ ಅಲ್ಲೇ ಹೂತಾಕ್ಬಿಡೋದಾ? ಯಾಕೆ ಬಡವರು ಕೇಳೋರಿಲ್ಲ? ಕೆಲವು ಪ್ರಶ್ನೆಗಳು ಉದ್ಭವ ಆಗೋದು ಅದಕ್ಕೆ. ಈಗ ಹುಬ್ಳಿ ವಿಚಾರದಲ್ಲೂ ಕೂಡ ರಿತೇಶ್ ಅನ್ನೋರನ್ನ ಎನ್ಕೌಂಟರ್ ಮಾಡಿದ್ರು, ಓಕೆ ಫೈನ್ ಗುಡ್. ಅಲ್ಲಿ ಅದೊಬ್ಬ ರಾಜಕಾರಣಿ ಮಗ ಆಗಿದ್ದಿದ್ರೆ ದಮ್ಮಿರ್ತಿತ್ತಾ? ಅದು ಪ್ರಶ್ನೆ ಉದ್ಭವ ಆಗತ್ತೆ. ಆದ್ರೆ ನಾವು ಯಾಕೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಎನ್ಕೌಂಟ್ರು ಕೂಡ ಈ ಥರ ಎನ್ಕೌಂಟ್ರ್ ಮಾಡ್ತಾ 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 ರಾಜಕಾರಣಿ ಅಥವಾ ದೊಡ್ಡವನ ಶ್ರೀಮಂತನ ಎದೆಯಲ್ಲೂ ಕೂಡ ಅವಲಕ್ಕಿ ಕುಟ್ತಾ ಇರಬೇಕು. ಇಲ್ಲ ಅಪ್ಪಿತಪ್ಪಿ ಗುಂಡು ಹೊಡೆದು ಬಿಟ್ರೆ ಆ ಆ ಭಯ ಸಾಕು ಶ್ರೀಮಂತರಿಗೆ. ಅದು ನಾವು ಕೇಳ್ತಿರೋದು. ಪ್ರಿಯಾಂಕರ್ಗೆ ಉಸ್ತುವಾರಿ ಸಚಿವರು ರಾಧಾಕೃಷ್ಣ ದೊಡ್ಡಮನಿ, ಒಂಬತ್ತು ಜನ ಇದ್ದೀರಿ. ಒಂಬತ್ತು ಜನ ಇದ್ದು ಘಟಾನುಘಟಿಗಳಿದ್ದು ಒಂದು ತಾಲೂಕು ಆಸ್ಪತ್ರೆಯನ್ನು ನಿರ್ಮಾಣ ಮಾಡ್ಕೊಡೋಕೆ ನಿಮ್ಮಿಂದ ಆಗ್ತಾ ಇಲ್ಲ. ಏನು ಅಂತ ಕೇಳಿದ್ರೆ ನಿಮ್ಮ ಸಂಬಳಗಳೆಲ್ಲ ಬರ್ತಾ ಇದೆ, ಡಿ ಎಚ್ ಬರ್ತಾ ಇದೆ, ಟಿ ಎಚ್ ಬರ್ತಾ ಇದೆ. ಅಲ್ಲಿ ಜನಗಳು ಪಾಪ ಸಾಯ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟವರ ಬಸವರಾಜ್ ಮತ್ತಿಮೋಡ್. ಒಂದು ವೇಳೆ ಅವರು ಬಿಜೆಪಿ ಆಗಿದ್ರೆ ಕಾಂಗ್ರೆಸ್ ಅವನು ಕಲ್ಲಾಗ್ತಾ ಇರ್ತಾನೆ, ಕಾಂಗ್ರೆಸ್ ಅವನಾಗಿದ್ರೆ ಬಿಜೆಪಿ ಅವನು ಕಲ್ಲಾಗ್ತಾ ಇರ್ತಾನೆ. ನಿಮ್ಮ ತಲೆಗೆ ಕಲ್ಲೆತ್ತಿ ಹಾಕೋರು ಯಾರು ಇಲ್ಲ ನಮ್ಮಲ್ಲಿ. ಅದು ಸಮಸ್ಯೆ. ಯಾಕಂದ್ರೆ ನಿಮ್ಮ ನಿಮ್ಮಂಥವ್ರು ಬೇಕಾಗಿಲ್ಲ ನಮಗೆ. ಓಂ ಪ್ರಕಾಶ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಓಂ ಪ್ರಕಾಶ್, ಎಸ್, ಇನ್ ಡಿಟೇಲ್ ಏನಿದ್ರ ಬಗ್ಗೆ? ಯಾಕೆ ಒಂದು ತಾಲೂಕು ಕೇವಲ ತಾಲೂಕಾಯಿತು, ಯೋ ಧೋಮ್ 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 ಭಜನೆ, ಮತ್ತೇನು? ಆಸ್ಪತ್ರೆಗಳಿಲ್ಲದಿದ್ರೆ, ಶಾಲೆ ಇಲ್ಲದಿದ್ರೆ, ರೋಡ್ ಇಲ್ಲದಿದ್ರೆ, ಕರೆಂಟ್ ಇಲ್ಲದಿದ್ರೆ ಯಾವನಿಗೆ ಬೇಕ್ರಿ ತಾಲೂಕು? ಕಿತ್ತು ಬಿಸಾಕ್ರಿ ತಾಲೂಕನ್ನು, ಯಾವನಿಗೆ ಬೇಕು ತಾಲೂಕು? ಬೇಸಿಕ್ ನೀಡ್ಸ್ ಇಲ್ಲದೆ ಯಾಕೆ ಅಲ್ಲಿ ಆಗ್ತಾ ಇಲ್ಲ? ಒಂದು ಆಸ್ಪತ್ರೆ ಯಾಕೆ ಆಗ್ತಾ ಇಲ್ಲ?
ಖಂಡಿತವಾಗೂ Jayaprakash Shetty, ಈ ಹಿಂದೆ ಸಿ ಎಂ ಸಿದ್ದರಾಮಯ್ಯ ಅವರಿದ್ದಾಗಲೇ ರಾಜ್ಯಾದ್ಯಂತ ಹಲವು ತಾಲೂಕಾ ಕೇಂದ್ರಗಳನ್ನ ಘೋಷಣೆ ಮಾಡಿದ್ರು. ಅದರಂತೆ kalaburagi ಜಿಲ್ಲೆಯ ಕಮಲಾಪುರ ಕೂಡ ಒಂದು ತಾಲೂಕಾ ಕೇಂದ್ರವಾಗಿ ಘೋಷಣೆ ಮಾಡಿದ್ರು. ಅದಾದ ಬಳಿಕ ಅಲ್ಲಿಂದ ಇಲ್ಲಿವರೆಗೂ ಕೂಡ ತಾಲೂಕಾ ಕೇಂದ್ರಕ್ಕೆ ಬೇಕಾದಂತ ಯಾವುದೇ ರೀತಿಯಾದಂತ ಸೌಲಭ್ಯಗಳನ್ನ ಕಲ್ಪಿಸುವಲ್ಲಿ ಬಂದಂತ ಎಲ್ಲ ಸರ್ಕಾರಗಳು ಕೂಡ ವಿಫಲ ಆಗಿರುವಂತದ್ದು. ಮತ್ತದೇ ಇದೀಗ ರಾಜ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇರುವಂತದ್ದು. ತಾವೇ ಘೋಷಣೆ ಮಾಡಿರುವಂತ ತಾಲೂಕುಗಳಿಗೆ ಪೂರ್ಣ ಪ್ರಮಾಣದ ಸೌಲಭ್ಯಗಳನ್ನ ಕಲ್ಪಿಸುವಲ್ಲಿ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ವಿಫಲ ಆಗಿದೆ ಅನ್ನುವಂತ ಒಂದಷ್ಟು ವಿಚಾರಗಳು ಕೂಡ ಬಹಳ ಸ್ಪಷ್ಟ.
ಬೇಕೇನ್ರಿ ಅಲ್ಲಿಗೆ? ಓಂ ಪ್ರಕಾಶ್, ಎಲ್ಲದಕ್ಕೂ ಸಿದ್ದರಾಮಯ್ಯನ ಬರ ಬರಬೇಕಾ ಮುಂಡಾಸ್ ಕಟ್ಕೊಂಡು? ತಾಲೂಕು ಮಟ್ಟದಲ್ಲಿ ಒಬ್ಬೊಬ್ಬ ಎಮ್ ಎಲ್ ಎ ಇರೋದು ಯಾಕೆ? ಮಣ್ಣು ತಿನ್ನಕ್ಕಿರೋದ ಎಮ್ ಎಲ್ ಎಗಳು? ಅಲ್ಲಿ ಪ್ರತಿಯೊಬ್ಬರು ಏನಾದರೂ ಮಾಡ್ಬೇಕಲ್ಲ ಅಲ್ಲಿ ಮೀಟಿಂಗಲ್ಲಿ, ಯಾರೇ ಆಗಿರಲಿ. ಇಲ್ಲಿ ಕ್ಷೇತ್ರದಲ್ಲಿ ಬಂದು ಸ ಸದನದಲ್ಲಿ ಮಾತಾಡ್ಲಿಕ್ಕಿರೋದು ಯಾಕೆ? ಪ್ರತಿಯೊಬ್ಬರು ಕೂಡ ಬೇರೆ ಏನು ಮಾತಾಡಬೇಕಾಗಿಲ್ಲ. ಗುಜರಾತ್ ಬಗ್ಗೆ ಅಥವಾ ಏನು ಶ್ರೀಲಂಕಾ ಬಗ್ಗೆ ಮತ್ತೊಂದ್ರ ಬಗ್ಗೆ ಮಾತಾಡಬೇಕಾಗಿಲ್ಲ. ನನ್ನ ಕ್ಷೇತ್ರ, ನನ್ನ ಕ್ಷೇತ್ರದಲ್ಲಿ ಏನಾಗಬೇಕಾಗಿದೆ, ಯಾಕೆ ಕೊಡ್ತಾ ಇಲ್ಲ, ಜನಗಳು ಕೂಡ ಗೊತ್ತಾಗಬೇಕು. ಕೊಡ್ತಾ ಇಲ್ಲ ಇವರು. ಕಾಂಗ್ರೆಸ್, ಬಿ ಜೆ ಪಿ ನಮಗೆ ಪ್ರಶ್ನೆ ಅಲ್ಲ ಅದು. ಜನ ಜನನೇ, karnataka ದ ಜನ.
ಮತ್ತಿಮೋಡವರಿದ್ದಾರೆ I think, ನಮ್ಮ ಎಮ್ ಎಲ್ ಎ ಮತ್ತಿಮೋಡ್ ಸರ್. ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ
ಈಗ ಈ ಆಸ್ಪತ್ರೆ ಅದು ಆರು ವರ್ಷಗಳಾಯಿತು ಒಂದು ಆಸ್ಪತ್ರೆ ಇಲ್ಲ ಅಲ್ಲಿ, ತಾಲೂಕು ಆಸ್ಪತ್ರೆ. ಆಮೇಲೆ ಆರೋಗ್ಯ ಕೇಂದ್ರದಲ್ಲಿ ಔಷಧಕ್ಕೆ ಜನ ಪರದಾಡ್ತಾ ಇದ್ದಾರೆ. ಐದಾರು ತಿಂಗಳಿಂದ ಆಂಬ್ಯುಲೆನ್ಸ್ ಇಲ್ಲ. ಇದು ನಿಮ್ಮ ಗಮನಕ್ಕೆ ಬಂದಿದೆಯಾ ಇಲ್ವಾ?
ಸರ್. ಈಗ
ಹತ್ತಾರು ಹಳ್ಳಿಗಳಿಂದ ರೋಗಿಗಳು ಬರ್ತಾರೆ, ಆರೋಗ್ಯ ಕೇಂದ್ರ ಫುಲ್ ಆಗಿದೆ, ಬಡವರು ಸರ್.
ಇಲ್ಲ ಸರ್, ಈಗ ನಾನು ಹೊಸ ಆಂಬುಲೆನ್ಸ್ಗಳು ನಮ್ಮಲ್ಲಿ ಮಾಗಾವ್, ಕಮಲಾಪುರ, ನರುಣ ಎಲ್ಲೆಲ್ಲಿ ಬರ್ತಾವೆ ಎಲ್ಲ ಕಡೆ ಹೊಸದು ಕೊಟ್ಟಿದ್ದೀನಿ ಸರ್. ಕಮಲಾಪುರ ಕೊಟ್ಟಿದ್ದನು ಅವ್ರು ಬೇರೆ ಕಡೆ ಏನೋ ಎಮರ್ಜೆನ್ಸಿ ಇತ್ತು ಅಂತೇಳಿ ಒಯ್ದಿದಾರ, ಅದೇನು ಸ್ವಲ್ಪ ಸರ್ವಿಸಿಂಗ್ ಬಂದದ ಮಾಡ್ತಾ ಇದ್ದಾರೆ ಅಂತ ಹೇಳಿದರು.
ಹ್ಮ್
ನಾನು ಎರಡು ದಿವಸ ಹಿಂದ್ಗಡೆನೆ ಮಾತಾಡೀನಿ, ಮತ್ತೆ ನಿನ್ನೆ ನಾನು ಕರೆದು ಅಧಿಕಾರಿಗಳು ಕರೆದು ಮಾತಾಡೀನಿ. ನಾನು K K R D B ಅನುದಾನ ಅನುದಾನದಲ್ಲಿ ಕೂಡ ಹೊಸ ಆಂಬುಲೆನ್ಸ್ ಕೊಟ್ಟಿದ್ದೀನಿ ಸರ್. ಎರಡು ಎರಡು ದಿವಸದಾಗ ಹಾಸ್ಪಿಟ್ಲಿಗೆ ಹೋಗ್ತಾವ. ಒಂದು ಮೆಡಿಸನ್
ಎಷ್ಟಾಗುತ್ತೆ ಸರ್ ಆಂಬ್ಯುಲೆನ್ಸ್ಗೆ? ಹೊಸ ಆಂಬ್ಯುಲೆನ್ಸ್ ವಿದ್ ಇದಾ ಅದು ಎಲ್ಲ ಏನು ಅದಕ್ಕೆ?
ಎಲ್ಲ ಹೊಸ ಹೊಸ ಆಂಬುಲೆನ್ಸ್ ಕೊಟ್ಟಿದ್ದೀನಿ ಸರ್. ಮಾಗಾವ್ ಮಾಗಾವ್ ಟು ಕಮಲಾಪುರ ಅಲ್ಲೇ ಸೆವೆನ್ ಕೆ ಏಟ್ ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸು, ಅಲ್ಲೇ ಹೊಸ ಕೊಟ್ಟಿದ್ದೀನಿ ಸರ್.
ಓಕೆ
ಆಲ್ರೆಡಿ ಮಾಗಾವ್ ಹಾಸ್ಪಿಟಲ್ ಹೊಸ ಆಂಬುಲೆನ್ಸ್ ಇದೆ ಈಗ.
ಓಕೆ
ಅಲ್ಲಿ ಕಮಲಾಪುರ್ನಾಗೂ ಕೂಡ ಹೊಸದು ಕೊಟ್ಟಿದ್ದೀನಿ ಸರ್. ಅದೇನೋ ಬೇರೆ ಕಡೆ ಎಮರ್ಜೆನ್ಸಿ ಇತ್ತು ಅಂತೇಳಿ ಹೋಗಿತ್ತು, ಅಲ್ಲೇನೋ ಏನು ರಿಪೇರಿ ಏನೋ ಆಗ್ತಾ ಇದೆ ಅಂತ ಹೇಳಿದರು ನನಗೆ.
ಹ್ಞೂ
ಒಂದು ಎರಡು ದಿವಸ ಅದೂ ಬರ್ತೈತಿ.
ಹ್ಞೂ ಹ್ಞೂ
ಮೆಡಿಸಿನ್ ಸರ್, ಈ ಸರ್ಕಾರ ಬಂದಿದ ಮೇಲೆ ಮೆಡಿಸಿನ್ ಅಂತೂ ಎಲ್ಲ ಕಡೆ ಸ್ಟೇಟ್ ತುಂಬಾ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಕೂಡ ತಾವು ನೋಡ್ತಾ ಇದ್ದೀರಿ.
ಹ್ಞೂ
ಯಾವುದೇ ಅಡಿಮೆ ಮೆಡಿಸಿನ್ಗಳು ಹಾಸ್ಪಿಟಲ್ ಸಿಗ್ತಾ ಇಲ್ಲ. ನಾವು ಕೂಡ ಎಲ್ಲ ಕಡೆ ಮತ್ತೆ
ನೀವು ಅದನ್ನು ಹೇಳಬೇಕು ಬಸವರಾಜ್ ಮತ್ತಿಮೋಡವರೇ, ನಿಮಗೆ ಅವಕಾಶ ಸಿಕ್ಕಾಗ ಸದನದಲ್ಲಿ ಕೆ ಹೇಳಬೇಕು. ನಾವು ಪತ್ರಕರ್ತರು ನೋಡಿರ್ತೀವಿ, ಏನು ಮಾತಾಡಿದ್ರು ಅಂತ ಅಟ್ಲೀಸ್ಟ್ ಗೊತ್ತಾಗುತ್ತೆ. ಮೊನ್ನೆ ಚಿಕ್ಕ ದೊಡ್ಡಬಳ್ಳಾಪುರದ M L A B J P B J P M L A Dheeraj Muniraju ಮಾತಾಡಿದ್ರು, first time M L A ಆಗಿರ್ಬೋದು.
ಸರ್
ಆದರೆ ಕಳಕಳಿ ಕಾಣುತ್ತಲ್ಲ, ನೀವು ಮಾತಾಡ್ಬೇಕು ಬಸವರಾಜ್ ಅವರೇ.
ಸರ್ ಈಗ ನಾನು ಇಲ್ಲ ಸರ್, ನಾನು ಮೊನ್ನೆ ಹೌಸ್ನಲ್ಲಿ ಕೂಡ ನಾನು ಮಾತಾಡಿದ್ದೀನಿ ಮೆಡಿಸಿನ್ ಬಗ್ಗೆದಾಗ. ನಾನು ಮೊನ್ನೆ ನಡೆದಂತ ಅಧಿವೇಶನದಲ್ಲಿ ಕೂಡ ಮಾತಾಡಿ ಹೇಳಿದ್ದೀನಿ. ಈ ಸಲ ಆಗಿದ ಮೇಲೆ ಅರ್ಧನ್ ಕಡೆ ಅರವತ್ತರ ಕಡೆ ಕೂಡ ಇಡೀ ಸ್ಟೇಟ್ ತುಂಬ
ಯಾಕೆ ಯಾಕೆ ಗೊತ್ತಾ ನೋಡಿ, ನೀವು ನಾಳೆ ಮಂತ್ರಿ ಆಗೋರು ಮತ್ತೊಂದಾಗೋರು, ನಿಮ್ಮ ಜನ ನಿಮ್ಮ ಕೈ ಹಿಡಿಬೇಕಷ್ಟೇ. ನಿಮ್ಮ ಜನ ನಿಮ್ಮನ್ನು ಗೆಲ್ಲಿಸ್ತಾ ಇದ್ರೆ ಮಾತ್ರ ನಿಮ್ಮ ಬಿಜೆಪಿ ನಾಯಕರು ಕೂಡ ಓ ಮತ್ತಿಮೋಡ ಅವರು ಗೆದ್ದು ಬಂದಿದ್ದಾರೆ ಅಂತ ಹೇಳೋದು ಬಿಟ್ರೆ, ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ನಾನು ಹೇಳೋದು ನಿಮ್ಮ ಜನಕ್ಕಾಗಿ ಮಿಡಿಬೇಕಲ್ವಾ.
ಇಲ್ಲ ಸರ್, ನನ್ನ ಕಾನ್ ಸರ್ ನನ್ನ ಕಾನ್
ಆಮೇಲೆ ಉತ್ತರ karnataka ದ ಬಗ್ಗೆ ನಮಗೆ ಒಂದು ಅಪಾರವಾದಂಥ ಪ್ರೀತಿ ಇದೆ. ನಾವು ದಕ್ಷಿಣ karnataka ದವ್ರು ಆಗಿರ್ಬೋದು, ಬೇರೆ ವಿಚಾರ. ಆದರೆ ಯಾಕೆ ಆಗ್ತಾ ಇಲ್ಲ?
ಹೌದು ಹೌದು
ರ್ಯಾಂಕ್ ಬಂದಾಗ ಮತ್ತೊಂದು ಬಂದಾಗ ಎಷ್ಟು ದುಃಖ ಆಗುತ್ತೆ ಅಂದರೆ, ಉಡುಪಿ ಮಂಗಳೂರೇ ಯಾಕೆ ಬರಬೇಕು, ಉಳಿದ ಕಡೆನೂ ಬರಬೇಕು?
ಹೌದು ಹೌದು ಹೌದು
ಯಾಕಂದ್ರೆ ನಮ್ಮ ಊರಿನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ. karnataka ಬೆಳೆಯಬೇಕು, karnataka ಬೆಳೆದ್ರೆ ಭಾರತ ಬೆಳೆಯುತ್ತೆ, ಭಾರತ ಬೆಳೆದ್ರೆ ವಿಶ್ವಗುರು ಆಗೋದಕ್ಕೆ ಸಾಧ್ಯ, ಒಬ್ರೊಬ್ರು ಅಲ್ಲ ಅಂತೇಳಿ.
ಹೌದು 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 ಸರ್,
ಅದಕ್ಕೆ ಇರುವಂಥ ಸಾಧಕ ಬಾಧಕಗಳನ್ನು ಅರ್ಥ ಮಾಡ್ಕೋಬೇಕಾದವರು, ಪಟ್ಟಿ ಮಾಡಬೇಕಾದವರು ನೀವುಗಳು ಅಂತ ಅದನ್ನು ಬಹಳ ಪ್ರೀತಿಯಿಂದ ಗೌರವದಿಂದ ನಿಮ್ಗೆ ಹೇಳ್ತಾ ಇರೋದು ನಾನು.
ಹೌದು ಹೌದು. ಇಲ್ಲ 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 ಸರ್, ತಪ್ಪೇನಿಲ್ಲ. ಆದ್ರೆ ನನ್ನ ಕಡೆ ಏನು ಹಿಂಗೆ ಹಾಸ್ಪಿಟಲ್ದಲ್ಲಿ ಆಂಬುಲೆನ್ಸ್ ಪ್ರಾಬ್ಲಮ್ ಇಲ್ಲ. ಅಲ್ಲೇ seven kilometre distance sir, Magaon hospital, Kamalapura hospital seven eight kilometre distance.
ದಯವಿಟ್ಟು ಒಂದು ವಿಸಿಟ್ ಕೊಡಿ ಸರ್, ಕೇಳಿ ಅಲ್ಲಿ ಜನ ಸಮಸ್ಯೆಗಳೇನು ಅಂತ ದಯವಿಟ್ಟು ಒಮ್ಮೆ.
Okay okay.
Thank you Basavaraj Mattimod ಅವರನ್ನು. ನೋಡಿ ವೀಕ್ಷಕರೇ, ನಮಗೆ ಯಾರು ಮತ್ತೊಬ್ಬರು ಮಗದೊಬ್ಬರು ಅಂತಲ್ಲ, ಎಲ್ಲರಿಗೂ ಸಮ ಸಮಬಾಳು ಸಮಪಾಲು ಸಿಗಬೇಕು. ಸ ಮಂಗಳೂರಿಗಾಗುವಂತಹ ತಾಲೂಕು ಆಸ್ಪತ್ರೆಗೂ ಆರೋಗ್ಯ ಇಲಾಖೆ ಸೇಮ್ ಫೆಸಿಲಿಟೀಸ್ ಕೊಡುತ್ತಲ್ವಾ? ಹೌದಲ್ಲ? ಯಾದಗಿರಿ ಆಗುವಂತಹ ತಾಲೂಕು ಆಸ್ಪತ್ರೆಗೂ ಕೂಡ ಅಲ್ಲಿ ಇಲ್ಲ, ಯಾದಗಿರಿ ಆಸ್ಪತ್ರೆಯಲ್ಲಿ ಸಿಮೆಂಟ್ ಕಡಿಮೆ ಮಾಡ್ತೀವಿ ಹಂಗೇನಿಲ್ಲಲ್ಲ.
ಡಾಕ್ಟ್ರುಗಳು ಓಕೆ, I agree, ಡಾಕ್ಟ್ರುಗಳು ಒಮ್ಮೆ ಹೆಚ್ಚು ಕಡಿಮೆ ಆಗ್ಬೋದು. ಆದರೆ ಜಿಲ್ಲಾಧಿಕಾರಿಗಳಿಗೆ ಅಥವಾ ಅಲ್ಲಿಯ ಎಮ್ ಎಲ್ ಎಗಳಿಗೆ ಒಂದು ಪವರ್ ಇರುತ್ತೆ. ಇಲ್ಲ ರೀ, ಒಂದು ಇಪ್ಪತ್ತು ಸಾವಿರ ಜಾಸ್ತಿ ಕೊಟ್ಟರು ಪರವಾಗಿಲ್ಲ, ಒಳ್ಳೆ ಡಾಕ್ಟ್ರ್ ಬರಲಿ ಅಂತ ಯಾಕೆ ಮಾಡಲ್ಲ? ಈಗೊಂದು ಬ್ರೇಕ್ ಬ್ರೇಕ್ ಆದ ನಂತರ super three ಮುಂದುವರಿ. ಕೇವಲ ಘೋಷಣೆಯಾಗಿದೆ, ಎಮ್ ಎಲ್ ಎ ಕೂಡ ಮಾತಾಡಿದ್ರು, ಎರಡು ಮೂರು ದಿನಗಳಲ್ಲಿ ಸರಿ ಮಾಡ್ತೇನೆ ಅಂತ ವಿಶ್ವಾಸ ಕೊಟ್ಟಿದ್ದಾರೆ. ನಮ್ಮ ಪ್ರಯತ್ನ ನಿರಂತರವಾಗಿರುತ್ತೆ.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
ಬನ್ನಿ ನೋಡೋಣ ವ್ಯಾನಿಶ್ ನ ಮ್ಯಾಜಿಕ್. ಕರಿ ಅಲ್ಲಿ ಬ್ಲೀಚ್, ಇಲ್ಲಿ ಡಿಟರ್ಜೆಂಟ್ ಜೊತೆಗೆ ಅರ್ಧ ಸ್ಕೂಪ್ ವ್ಯಾನಿಶ್. ಬ್ಲೀಚ್ ನಲ್ಲಿರುವ ಹಾನಿಕಾರಕ ಕ್ಲೋರಿನ್ ವೈಟ್ಸ್ ಅನ್ನು ಡಲ್ ಮಾಡುತ್ತೆ, ಕಲರ್ಸ್ ಅನ್ನು ಮಸುಕಾಗಿಸುತ್ತೆ. ಕ್ಲೋರಿನ್ ಮುಕ್ತ ವ್ಯಾನಿಶ್ ನ ಆಕ್ಸಿ ಆಕ್ಷನ್ ಮಾಡುತ್ತೆ ಕಲೆಯನ್ನು Whites colours Whiter whites plus brighter colours ಒಂದೇ ವಾಶ್ ನಲ್ಲಿ.
ಮಾಯಾ. Whiter, brighter. ಮಕ್ಕಳೇ, ಲಂಚ್ ಟೈಮ್, ಕೈ ತೊಳೆಯಿರಿ.
ಒಳ್ಳೆಯ ಅಭ್ಯಾಸ, ಆದ್ರೆ ಸಾಬೂನು ಶೇರಿಂಗ್ ನಿಂದ ಜರ್ಮ್ ಶೇರಿಂಗ್ ಆಗಬಹುದು. ಪದೇ ಪದೇ ಕೈ ತೊಳೆಯೋದ್ರಿಂದ ಡ್ರೈನೆಸ್ ಕೂಡ. ಅದಕ್ಕಾಗಿ ಐಎಂಎ ಮುಖೇನ ಪ್ರಮಾಣಿತ Dettol skin care hand wash. ಇದರ ಟೂ ಇನ್ ಒನ್ ಫಾರ್ಮುಲಾ ನೀಡುತ್ತೆ ಸಾಮಾನ್ಯ ಸಾಬೂನುಗಿಂತ ಹತ್ತು ಪಟ್ಟು ಉತ್ತಮ ಜರ್ಮ್ ಪ್ರೊಟೆಕ್ಷನ್ ಮತ್ತೆ ಸ್ಕಿನ್ ಅನ್ಸುತ್ತೆ ಸಾಫ್ಟ್. ಡೆಟಾಲ್ ಹ್ಯಾಂಡ್ ವಾಶ್ ನ ಎಕ್ಸ್ಪರ್ಟ್.
ಮತ್ತೆ ಮನೆ ಮುಳುಗೋಯ್ತಲ್ಲ, ಟೆರೆಸ್ ಈಗ ಸ್ವಿಮ್ಮಿಂಗ್ ಪೂಲ್ ಆಯ್ತಲ್ಲ. ಆದ್ರೆ ಒಳಗೆ ಕುಂತಿರೋ ನಮ್ಮ ಜಮಾನಿಗೆ ಒಳಗೆ ಕುಂತವ್ರೆ ಕೋಪ ಇಲ್ದೆ. You know why? Water proofing madam ಮಾಡ್ಸಿದ್ದು ಹೌದು. ಅರೆ ವಾಟರ್ ಪ್ರೂಫಿಂಗ್ ನಲ್ಲೇ ಸರದಾರ ಇದು, ಸರ್ದಾರ ಇದು. ನೀರೋ ನೀರು ಹೊರಗಡೆ ಎಲ್ಲ ಒಣಗಿದೆ, ಒಳಗಡೆ ಎರಡನ್ನು ನೆವರ್ ಮಿಕ್ಸ್ it. ಅರೆ ವಾಟರ್ ಪ್ರೂಫಿಂಗ್ ಸರ್ದಾರ ಇದು. ನಮ್ಮ ಡಾಕ್ಟರ್ ಫಿಕ್ಸಿಟ್ ಇದು, ನಮ್ಮ ಡಾಕ್ಟರ್ ಫಿಕ್ಸಿಟ್. ಏನು ಮೇಡಮ್, ಹೇಗಿತ್ತು ನನ್ನ ಹಾಡು?
ಒದ್ದೆ ಚಪ್ಲಿ ಮನೆಯೊಳಗೆ ಔಟ್.
ಹಾಡ್ಲೋ ಇಲ್ಲ ಹೋಗ್ಲೋ? ಇಲ್ಲ.
ಡಾಕ್ಟರ್ ಫಿಕ್ಸಿಟ್, ವಾಟರ್ ಪ್ರೂಫಿಂಗ್ ನ ಅಸ್ಲಿ ಎಕ್ಸ್ಪರ್ಟ್.
पेट सफा, रोग दफा, सबको पता, फिर तुझको नहीं क्यों है पता? पेट सफा और रोग दफा। देख।
ಸಿಕ್ಕಾಪಟ್ಟೆ ಸೆಖೆ, ಸೀಟ್ ಕಾವಲಿಯಂತೆ ಉರಿತಿದೆ. ಹಗುರ ಬ್ಯಾಗ್ ಕೂಡ ಭಾರ ಅನ್ಸುತ್ತೆ. ಇದಕ್ಕೆ ಒಂದಲ್ಲ ಎರಡು ಉಪಾಯ ಇದೆ. ಡೆಟಾಲ್ ಐಸಿ ಕೂಲ್ ಮತ್ತು ಲೈಮ್ ಕೂಲ್. ಇದು ತಂಪಾದ ಅನುಭವ ನೀಡುತ್ತೆ, ಬೆವರಿನ ವಾಸನೆ ತರುವ ಜರ್ಮ್ಸ್ ಅನ್ನು ತೊಲಗಿಸಿ ಆಗಿಸುತ್ತೆ ಫುಲ್ಲಿ ರಿಫ್ರೆಶ್. ಸೆಖೆ ಮರೆತು ಬಿಡಿ ಡೆಟಾಲ್ ಐಸಿ ಕೂಲ್ ಮತ್ತು ಲೈಮ್ ಕೂಲ್ ನೊಂದಿಗೆ.
ಈಗೆಲ್ಲ ಟೀಮ್ ಲೀಡರ್ ಕಡೆ ಯಾವ ಜೂನಿಯರ್ಸ್ ನೋಡೋದೇ ಇಲ್ಲ, ಹೆದರೋದೂ ಇಲ್ಲ.
ಅಣ್ಣ, ಜೂನಿಯರ್ಸ್ ಅನ್ ಹೆದರ್ಸಿ ಅಲ್ಲ, ಫ್ರೆಂಡ್ಸ್ ಆಗಿ ನೋಡಿದ್ರೆ ಕೆಲಸ ಮಾಡಿಸ್ಬೋದು.
ಎಲ್ಲರನ್ನು ಸ್ನೇಹದಿಂದ ಕಾಣುವುದಕ್ಕಿಂತ ಸಿಹಿಯಾದದ್ದು ಬೇರೇನಿದೆ?
ಹ್ಮ್.
ವಿಷಯವಲ್ಲ ಇದು, ಪ್ರೀತಿ ತೋರುವ ರೀತಿ ಇದು ಅಮ್ಮನ ಕಾಳಜಿ ಕಾಣುವಿರಿ ಎಲ್ಲದರಲ್ಲೂ.
ಡೆಟಾಲ್ನ ಮಹತ್ವವನ್ನು ಎಲ್ಲರೂ ಅರ್ಥ ಮಾಡಿಕೊಂಡಾಗ ಅಮ್ಮ ತೋರುವ ಕಾಳಜಿ ಅವರಲ್ಲಿ ಬಂದಂತಾಗುತ್ತದೆ. ಹಾಗಿರುವಾಗ ರೋಗಾಣುಗಳ ಪ್ರಶ್ನೆಯೇ ಇಲ್ಲ. ಎಲ್ಲಿ ಡೆಟಾಲ್ ಬಳಸುತ್ತಾರೋ ಅಲ್ಲಿ ಜನ ಕಾಯಿಲೆ ಬೀಳುವುದು ಕಡಿಮೆ. ಡೆಟಾಲ್ ಅಂದ್ರೆ ಅಮ್ಮನಂತೆ ಕಾಳಜಿ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನಿಂದ ಪ್ರಮಾಣಿತ.
ಓಕೆ, kalaburagi ಯ ಒಂದು ತಾಲೂಕು ಆಸ್ಪತ್ರೆಯ ಡಿಮಾಂಡ್ ಬಗ್ಗೆ ನಾವು ಸುದ್ದಿಯನ್ನು ಮಾಡಿದ್ವಿ. ಅಲ್ಲಿ ಶಾಸಕರು ಕೂಡ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಆರೋಗ್ಯ ಕೇಂದ್ರಕ್ಕೆ ಹೊಸ ಆಂಬ್ಯುಲೆನ್ಸ್ ಶಾಸಕ ಬಸವರಾಜ್ ಮತ್ತಿಮೋಡ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಮಲಾಪುರಕ್ಕೆ ಶೀಘ್ರವೇ ಆಂಬ್ಯುಲೆನ್ಸ್, ಕಮಲಾಪುರಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಎರಡು ಮೂರು ದಿನದಲ್ಲಿ ಈ ಸಮಸ್ಯೆ ಬಗೆಹರಿಸ್ತೇನೆ ಅಂತ ಹೇಳಿದ್ದಾರೆ ಶಾಸಕ ಬಸವರಾಜ್ ಮತ್ತಿಮೋಡ್. ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ನಾವು ಯಾವುದೇ ಸ್ಟೋರಿಗಳನ್ನು ತೆಗೆದ ತೆಗೆದುಕೊಂಡಾಗಲೂ ಕೂಡ ನಾನಂತೂ ಯಾವುದನ್ನು ಕೂಡ ವೈಯಕ್ತಿಕವಾಗಿ ತೆಗೆದುಕೊಳ್ಳೋದೇ ಇಲ್ಲ. ನಮಗಿರುವಂಥದ್ದು ಏನಂತಂದರೆ ಜನಗಳ ಸಮಸ್ಯೆ ನಿವಾರಣೆ ಆಗಬೇಕು. ಈ ಸಂದರ್ಭದಲ್ಲಿ ಯಾವುದೇ ಪಕ್ಷ ಅಡ್ಡ ಬರಲಿ, ಯಾವುದೇ ರಾಜಕಾರಣಿ ಅಡ್ಡ ಬರಲಿ, ಯಾವುದೇ ಅಧಿಕಾರಿ ಅಡ್ಡ ಬರಲಿ, I don't care. ನಾವು ಕೇರೇ ಮಾಡಲ್ಲ. ಅದು ಏನು ಮಾಡ್ತೀರೋ ಮಾಡ್ಕೊಳ್ಳಿ. ನಮಗಿರುವಂಥದ್ದು ಆ ಅಶಕ್ತ ಅಶಕ್ತರಿದ್ದಾರಲ್ಲ, ಧ್ವನಿ ಇಲ್ಲದವರಿದ್ದಾರಲ್ಲ, ಅದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಯಾವನೇ ಯಾವನೇ ಆಗಿರಲಿ, ಅದು ದೊಡ್ಡ ಜಾತಿ ಸಣ್ಣ ಜಾತಿ ಮತ್ತು ಆ ಪ್ರಶ್ನೆ ಅಲ್ಲ. ಯಾರಿಗೆ ಧ್ವನಿ ಇಲ್ಲ, ಯಾರಿಗೆ ಶಕ್ತಿ ಇಲ್ಲ, ಯಾರಿಗೆ ಅದನ್ನು ಹೇಳ್ಕೊಳ್ಳೋಕ್ಕಾಗ್ತಾ ಇಲ್ಲ, ಯಾರು ಅಸಮರ್ಥರಿದ್ದಾರೆ ಅವರ ಪರವಾಗಿ ನಾವು ನಿಲ್ತೀವಿ. ಆದರೆ ಅದರ ಜೊತೆಗೆ ದೀನ ದಲಿತರು, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಪಂಗಡ, ತುಳಿತಕ್ಕೊಳಗಾದವರು, ಅವರ ಬಗೆಗಿನ ಒಂದು ಅಕ್ಕರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಅರ್ಥ ಆಯ್ತಾ? ಸೊ ನಮ್ಮ ಆಗ್ರಹ, ಅಲ್ಲಿ ಏನು ಕಷ್ಟಪಡ್ತಾ ಇದ್ದಾರೆ ಆ ಕಷ್ಟಪಡುವಂಥ ಪರ್ಸಂಟೇಜ್ ನಮ್ಮ ಕಾರ್ಯಕ್ರಮದಿಂದ ಸ್ವಲ್ಪ ಅದು ಕಡಿಮೆ ಆದರೆ ಅದು ಫಲಪ್ರದ ಫಲಪ್ರದವಾದಂಗೆ. ಕಂಪ್ಲೀಟ್ ಆದರೆ ಭಾಳ ಒಳ್ಳೆ ವಿಚಾರ. ಅದಕ್ಕೆ ನಾವು ಹೇಳ್ತೀವಿ ಇಪ್ಪತ್ತೈದು ಪರ್ಸೆಂಟ್ ಇಂಪ್ಯಾಕ್ಟ್, ಐವತ್ತು percent impact, hundred percent impact. Hundred percent impact ಆಗಲಿ ಅಂತ ಆಶಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗೋಣ. ನಮಸ್ಕಾರ. ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ ರಾಜ್ಯಾದ್ಯಂತ ಲಾರಿ ಮುಷ್ಕರಕ್ಕೆ ಮಿಶ್ರ ಪ್ರತಿಕ್ರಿಯೆ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ ಹತ್ತು ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲೋದರಲ್ಲೂ ಲೈಸಾಲ್ ಹತ್ತು ಪಟ್ಟು ಉತ್ತಮ.
ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ ಹತ್ತು ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ ಹತ್ತು ಪಟ್ಟು ಜರ್ಮ್ಸ್ ಮತ್ತು ಒನ್ ಥರ್ಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.